ಸಾರಿಗೆ ನೌಕರರಿಗೆ ಯಾಕಪ್ಪ ಮೋಸ ಮಾಡಕ್ ಕೊಟ್ಟಿದ್ಯಾ? ಶಕ್ತಿ ಯೋಜನೆಯಲ್ಲಿ ಇವತ್ತು ಐದು ಸಾವಿರ ಕೋ ಯಾವುದೋ ಟಿಕೆಟ್ ಕೊಟ್ಬಿಟ್ಟು ನೀನು ಮೆರೆದ ಐನೂರು ಕೋಟಿ ಟಿಕೆಟ್ ಕೊಟ್ಟು ಮೆರೆದಲ್ಲ, ಅದ್ ಹಿಂದೆ ಯಾರಿದ್ದಾರೆ? ನಾಲ್ಕು ಸಾವಿರದ ನಾನ್ನೂರ ಒಂಬೈನೂರ ತೊಂಬತ್ತೊಂಬತ್ತು ಟಿಕೆಟ್ ಯಾರಿಗೆ ಕೊಟ್ಟಿದ್ದು? ನಮ್ಮ ಡ್ರೈವರ್, ಕಂಡಕ್ಟ್ರು, ಮೆಕ್ಯಾನಿಕ್ಗಳು ಕೊಟ್ಟರು. ಆ ಆ ಎಷ್ಟೋ ಜನ ಒದೆ ತಿಂದರು, ಇಂಕ್ರಿಮೆಂಟ್ ಕಟ್ ಮಾಡ್ಕೊಂಡ್ರು, ಸಂಬಳ ಕಟ್ ಮಾಡ್ಕೊಂಡ್ರು, ಪಬ್ಲಿಕಲ್ಲಿ ಒದೆ ತಿಂದರು. ಅವ್ರಿಗೆ ಯಾರು ಹೆಸರು ಹೇಳಕ್ಕೆ ನಿನಗೆ ನೈತಿಕತೆನೇ ಇಲ್ವಲ್ರಿ? ಈ ಸಂಸ್ಥೆ ಇವತ್ತು ಸಾರಿಗೆ ನೌಕರರು ನಡೀತಾರೆ, ಹಬ್ಬ ಹರಿದಿನ ಅನ್ನಂಗಿಲ್ಲ, ಇವತ್ತು ಚಳಿ ಇಲ್ಲ ಮಳೆ ಅನ್ನಂಗಿಲ್ಲ. ಆ ಬಸ್ನಲ್ಲಿ ನಿಮಗೆ ನೋಡಿರ್ಬೋದು, K S R T C ಇರ್ಬೋದು, ಬಿ ಎಮ್ ಟಿ ಸಿ ಇರ್ಬೋದು, ಕಾರ್ಡ್ ಬೋರ್ಡ್ ಹಾಕೊಂಡು ಅದ್ರ ಮಲಿಕತ್ತಾರೆ, ಸೊಳ್ಳೆ ತಿಗಣೆ ಆ ಧೂಳಲ್ಲಿ ಮಲಿಕತ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಕೆಲಸ ಮಾಡುವಂಥ ಒಂದು ಲಕ್ಷ ಹದಿನೈದು ಸಾವಿರ ಜನ ನೌಕರ ಬಗ್ಗೆ ಕಾಳಜಿ ಇಲ್ವಲ್ಲ ಸಿದ್ದರಾಮಯ್ಯ, ನಿನಗೆ ಅಧಿಕಾರ ಯಾವುದು ಶಾಶ್ವತ ಇಲ್ಲ. ಇಪ್ಪತ್ತೆಂಟಕ್ಕೆ ನಿನ್ನ ಮನೆಗೆ ಓಡ್ಸೋಕ್ಕೆ ಇಡೀ ಸಾರಿಗೆ ನೌಕರರು ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಎಸ್ಮಾ ಗಿಸ್ಮ ಎದುರು ಬೇಡ, ನಾವು ಆಲ್ರೆಡಿ ಜೈಲಿಗೆ ಹೋಗಿ ಬಂದ್ಬಿಟ್ಟಿದ್ದೀವಿ. ಜಂಟಿ ಸಮಿತಿ ಮುಖಂಡರುಗಳು ಸಾರಿಗೆ ನೌಕರಿಗೆ ಯಾರು ಎಸ್ಮಾ ಎದುರೋದಿಲ್ಲ. ಎಸ್ಮಾ ತಂದಂಥ ಸರ್ಕಾರಗಳು ಭಸ್ಮಾಗಿ ಹೋಗಿದ್ದಾರೆ. ಆದ್ರೆ ಮೈಂಡಾಗಿ ಇಡ್ಲಿ, ನಿನ್ನ ತಲೆ ಒಳಗೆ ಲಾಯರ್ ಅಂತ ಕೊಚ್ಕೋಬೇಡ ನೀನು. ಆ ಸುತ್ತೋಲೆ ಓದು ಸರಿಯಾಗಿ. ಅವಾಗ ನಿಮ್ಗೆ ಗೊತ್ತಿಲ್ದರೆ ನಿಮ್ಮ ಯಾರೋ ಲೀಗಲ್ ಅಡ್ವೈಸರ್ಗಳಿದಾರಲ್ಲ ಅವ್ರ ಹತ್ರ ಕೇಳಾರ ತಿಳ್ಕೊ. ಸಾರಿಗೆ ನೌಕರ ಸಮಸ್ಯೆ ಬಗೆಹರ್ಸಪ್ಪ, ಉದ್ದಟತನ ಬೇಡ, ಅಧಿಕಾರ ಶಾಶ್ವತ ಇಲ್ಲ, ಇವತ್ತು ಕಾಲ ಮಿಂಚಿಲ್ಲ. ಸಾರಿಗೆ ನಮ್ಮ ಜಂಟಿ ಸಮಿತಿ ಮುಖಂಡರು ಕರೆದು ಸಮಸ್ಯೆ ಬಗೆಹರಿಸು, ಇಲ್ಲ ನಮ್ಮನ್ನೆಲ್ಲ ತಗೊಂಡು ಈ ಜೈಲ್ಗೆ ಹಾಕಿ ನೀನು ಆರಾಮಾಗಿ ಮಜಾ ಮಾಡ್ಕೊಂಡಿರಪ್ಪ ಅಂತ ಹೇಳಿ ಇಚ್ಛೆ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಸಾರಿಗೆ ನೌಕರನ್ನ, ಸಾರಿಗೆ ಸಮಸ್ಯೆ ಜಂಟಿ ಸಮಿತಿ ಮುಖಂಡರನ್ನ ಸಾರಿಗೆ ನೌಕರ ನೀನು ಜೈಲಿಗೆ ಕಳಿಸಿದ್ದೆ ಆದ್ರೆ ಇಪ್ಪತ್ತೆಂಟಿಗೆ ಧೂಳಿಪಟ ಮಾಡ್ತೀವಿ. ಗಲ್ಲಿ ಗಲ್ಲಿ ಬಸ್ ಬಸ್ಸಲ್ಲೂ ಟಿಕೆಟ್ ಕೊಟ್ಟಿಂತ ಬೇವರ್ಸಿ ಸರ್ಕಾರನ ಕೆಳಗಡೆ ಇಳಿಸಿ, ಇದು ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಜನಸಾಮಾನ್ಯರ ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ, ಹಿಂದುಳಿದ ವರ್ಗಗಳ ವಿರೋಧಿ. ಆದ್ರಿಂದ ಈ ಬೇವರ್ಸಿ ಸರ್ಕಾರವನ್ನ, ಸಿದ್ದರಾಮಯ್ಯನ ಸರ್ಕಾರವನ್ನ ತೊಲಗಿಸ್ಬೇಕು ಅಂತ ಹೇಳಿ ಪ್ರತಿಯೊಬ್ಬ ಮನೆ ಪ್ಯಾಸೆಂಜರು ಕೂಡ ನಾವು ಮನವಿ ಮಾಡಿ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರನ ಧೂಳಿಪಟ ಮಾಡಬೇಕು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ. ರಾಮಲಿಂಗಾರೆಡ್ಡಿ ಅವರು ಅಸಹಾಯಕತೆ ತೋರಿಸ್ಕೊತಾರೆ, ಅವರಿಗೆ ಒಂದು ಶಕ್ತಿ ಇಲ್ಲ. ಸಿದ್ದರಾಮಯ್ಯನ ವಿರುದ್ಧ ಕಾಮ್ರೇಡ್ ಅವಲೇ ಹೇಳಿದ್ರಲ್ಲ, ಸಿದ್ದರಾಮಯ್ಯ ಮೋದಿ ಆಗಿಬಿಟ್ಟಿದ್ದಾನೆ. ಕೇಂದ್ರದಲ್ಲೇ ಮೋದಿ ಯಾವ ರೀತಿ ಅವರ ಶಿಷ್ಯನ್ನೆಲ್ಲ ಮುಂದೆ ತೆಗೆದುಕೊಂಡು ಹೋಗ್ತಾನೋ ಅದೇ ರೀತಿಲಿ ಸಿದ್ದರಾಮಯ್ಯನೂ ಕೂಡ ಅವನ್ನೆಲ್ಲ ಸಚಿವ ಸಂಪುಟ ಸಹೋದ್ಯೋಗಿಗಳು ಏಯ್ ಕೂತ್ಕೊಂಡ್ರೆ ಕೂತ್ಕೋಬೇಕು, ಎದ್ದೋಳು ಅಂತ ಹೇಳ್ಬೇಕು. ಆ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡಿದ್ದಾನೆ ಸಿದ್ದರಾಮಯ್ಯ. ಒಬ್ಬ ಸರ್ವಾಧಿಕಾರಿ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.